बोलो भारत माता की। ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ? ಈರುಳ್ಳಿಗೆ ಬೆಂಬಲ ಬೆಲೆ ಎಲ್ಲಿವರೆಗೂ ಹೋರಾಟ?
बोले भारत माता की, बोले भारत माता की जय। जवान जवान, जय किसान।
ಪರಿಹರಿಸಿ ಅವರಿಗೆ ಉತ್ತಮವಾದ ಬೆಂಬಲ ಬೆಲೆಯನ್ನ
ಈರುಳ್ಳಿ ಕೇಂದ್ರವನ್ನು ತೆರೆಯಲೇಬೇಕು, ಈರುಳ್ಳಿ ಕೇಂದ್ರವನ್ನು.
ಇವತ್ತಿನ ದಿವಸ ನಮ್ಮ ಗದಗ ಜಿಲ್ಲಾದ್ಯಂತ ಈರುಳ್ಳಿ ಬೆಳೆದಂಥ ರೈತರಿಗೆ ಸಂಕಷ್ಟ ಆಗೈತಿ. ಅತಿವೃಷ್ಟಿಯಿಂದ, ಅನಾವೃಷ್ಟಿಯಿಂದ ಬೆಳೆದಂಥ ಫಸಲುಗಳು ಎಲ್ಲ ಹಾಳಾಗಿದ್ದು, ಅಲ್ಪ ಸ್ವಲ್ಪಗಳಿದ್ದು, ಅದರಲ್ಲೇ ಮಾರ್ಕೆಟಿಗೆ ಬಂದ್ರೆ 200ರಿಂದ 300 ರೂಪಾಯಿ, 400 ರೂಪಾಯಿ ಹಿಂಗೆ ಮಾರಾಟ ಆಕೈತಿ. ಎಲ್ಲ ರೈತರು ಇವತ್ತು ಕಣ್ಣೀರು ಒರ್ಸಕತ್ತಾರ. ಬ್ಯಾಂಕ್ನಿಂದ ನೋಟಿಸ್ ಬರಕತ್ತಾವ ಸಾಲ ಹರೀರಿ ಅಂತೇಳಿ. ಅಂಥದ್ರೊಳಗೆ ವರ್ತಕರು ಮತ್ತು ದಲಾಲಿಗಳು ಎಲ್ಲರೂ ಸೇರಿ ಈ APMC ಮಾರ್ಕೆಟ್ನೊಳಗೆ 300ರಿಂದ 600ರವರೆಗೆ ಮಾರಾಟ ಮಾಡ್ತಾರೆ. ಅಂದ್ರೇನು, ಎಲ್ಲ ಕಳ್ಳರ ಸೇರ್ಯಾರ. ಅದಕ್ಕೆ ಕೂಡಲೇ ಸರ್ಕಾರ ಎಚ್ಚೆತ್ತು ನಮ್ಮ ಆವರ್ತ ನಿಧಿಯೊಳಗೆ ಮತ್ತು MSP ಬೆಂಬಲ ಬೆಲೆಯೊಳಗೆ ಖರೀದಿ ಕೇಂದ್ರ ತೆರಿಬೇಕು. ಗದಗ ಜಿಲ್ಲೆಯಲ್ಲಿ ಎಲ್ಲ ತಾಲೂಕು ಕೇಂದ್ರ APMC ಮಾರ್ಕೆಟ್ನಲ್ಲಿ ಖರೀದಿ ಕೇಂದ್ರಗಳನ್ನ ತೆರೆದ್ರೆ ಇವತ್ತಿನ ದಿವಸ ನಾವು ಎಲ್ಲ ರೈತರು ಬದುಕ್ತೀವಿ. ಇಲ್ಲಾಂದ್ರೆ ವಿಷ ಕುಡಿದು ಸಾಯುವಂಥ ಪರಿಸ್ಥಿತಿ ಬಂದೈತಿ. ಸರ್ಕಾರ ಎಚ್ಚೆತ್ತುಕೊಂಡು ಕೂಡಲೇ ಸರ್ಕಾರ ರೈತರಿಗೆ ಇಂಥ MSP ಬೆಲೆ ಬೆಂಬಲವನ್ನು ಘೋಷಣೆ ಮಾಡಿ ಮತ್ತು ಆವರ್ತಕ ನಿಧಿಯನ್ನು, ಜಿಲ್ಲಾ ಆವರ್ತಕ ನಿಧಿಯನ್ನು ನಮ್ಮ ರೈತರಿಗೆ ಕೊಟ್ಟರೆ ಮಾತ್ರ ನಾವು ಇವತ್ತಿನ ದಿವಸ ಉಳಗಾಲ ಐತಿ. ಇಲ್ಲಾಂದ್ರೆ ನಾವು ಇವತ್ತು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಟಿಕ್ಕಾಣಿ ಹೂಡಿ ಇವತ್ತು ರಾತ್ರಿ ಆಗಲಿ ಆಗಲೇ ಅಲ್ಲಿ ನಾವು ಖರೀದಿ ಕೇಂದ್ರ ತೆರೆಯುವವರೆಗೂ ನಾವು ಉಪವಾಸ ಸತ್ಯಾಗ್ರಹ ಮಾಡ್ಬೋದು, ಉಗ್ರವಾದ ಹೋರಾಟವನ್ನು ರಸ್ತೆ ತಡೆಯ ಮುಖಾಂತರ ಮಾಡ್ಬೋದು. ಇದು ಕೂಡಲೇ ಸರ್ಕಾರ ಎಚ್ಚೆತ್ತುಕೊಟ್ಟು ನಮಗೆ ಉಳ್ಳಾಗಡ್ಡಿ ಖರೀದಿ ಕೇಂದ್ರವನ್ನು ಮತ್ತು MSP ಬೆಲೆ ಬೆಂಬಲವನ್ನು ಬೆಲೆ ಕೊಟ್ಟು ಕೂಡಲೇ ಸರ್ಕಾರ ನಮ್ಮ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ. ನಾ ಎಂ ಜಯನಗೌಡರು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾ ಅಧ್ಯಕ್ಷರು, ಗದಗ.
ಗದಗ ಜಿಲ್ಲಾ ರೈತಪರ ಹೋರಾಟ ವೇದಿಕೆಯಿಂದ ಇವತ್ತಿನ ದಿವಸ ನಾವು ಈರುಳ್ಳಿ ಬೆಳೆಗಾರರು ಸಂಕಷ್ಟದಲ್ಲಿದ್ದೇವೆ. ಕೂಡಲೇ ಸರ್ಕಾರ ಮಾರುಕಟ್ಟೆಯಲ್ಲಿ ಮಧ್ಯಪ್ರವೇಶ ಮಾಡಿ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡಬೇಕು. ಈರುಳ್ಳಿಗೆ ಬೆಂಬಲ ಬೆಲೆಯನ್ನು ನಿಗದಿ ಮಾಡಬೇಕು. MSP ದರವನ್ನು ಘೋಷಣೆ ಮಾಡಿ ಕೂಡಲೇ ಮಾರುಕಟ್ಟೆಯಲ್ಲಿ ಮಧ್ಯಪ್ರವೇಶ ಮಾಡಿ ಈರುಳ್ಳಿಯನ್ನು ಬೆಂಬಲ ಬೆಲೆಗೆ ಖರೀದಿ ಮಾಡಬೇಕು ಹಾಗೆ ಅನ್ನುವಂಥ ಆಗ್ರಹವನ್ನು ಮಾಡೋದಕ್ಕೆ ಇವತ್ತಿನ ದಿವಸ ನಾವು ಸಾವಿರಾರು ಜನ ರೈತರು ಅನೇಕ ಹಳ್ಳಿಗಳಿಂದ, ಗದಗ ಜಿಲ್ಲಾ ವ್ಯಾಪ್ತಿಯಿಂದ ಎಲ್ಲ ಭಾಗದ ರೈತರು ಇವತ್ತಿನ ದಿವಸ ನಾವಿಲ್ಲಿ ಬಂದಿದ್ದೇವೆ. ಜಿಲ್ಲಾಧಿಕಾರಿಗಳಿಗೆ ಮನವಿ ಮೂಲಕ ಎಚ್ಚರಿಕೆಯನ್ನು ಕೊಡ್ತೇವೆ. ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಯಾವುದೇ ಸರ್ಕಾರ ರೈತರ ಕಣ್ಣೀರನ್ನು ಒರೆಸಲಿಕ್ಕೆ ಶೀಘ್ರವೇ ಬೆಂಬಲ ಬೆಲೆಯನ್ನು ಈರುಳ್ಳಿಗೆ ಘೋಷಣೆ ಮಾಡೋದ್ರ ಮೂಲಕ ಮಾರುಕಟ್ಟೆಯಲ್ಲಿ ಖರೀದಿ ಕೇಂದ್ರವನ್ನು ಶೀಘ್ರವಾಗಿ ನಾವು ಇವತ್ತಿನ ದಿವಸ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇವೆ. ಇನ್ನು 3-4 ದಿವಸದಲ್ಲಿ ಖರೀದಿ ಕೇಂದ್ರವನ್ನು ಬೆಂಬಲ ಬೆಲೆ ಘೋಷಣೆ ಮಾಡೋದ್ರ ಮೂಲಕ ಖರೀದಿ ಕೇಂದ್ರವನ್ನು ತೆರೆದೇ ಇದ್ದರೆ ನಿಶ್ಚಿತವಾಗಿ ಉಗ್ರವಾದಂಥ ಹೋರಾಟವನ್ನು ಮಾಡುವಂಥ ಸನ್ನಿವೇಶ ಸೃಷ್ಟಿಯಾಗಬಹುದು. ನಾವೀಗಾಗಲೇ ಹಲವಾರು ರೈತರು, ರೈತ ಮುಖಂಡರು, ರೈತ ಪ್ರಮುಖರು ಎಲ್ಲರೂ ಚರ್ಚೆ ಮಾಡಿದ್ದೇವೆ. ರೈತರು ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಅಂತ ಒಂದು ಮಾತಿದೆ. ನಾವು ಮಾರುಕಟ್ಟೆಗೆ ನಮ್ಮ ಮಾಲನ್ನು ತಂದಾಗ ಇವತ್ತಿನ ದಿವಸ ಮಾರುಕಟ್ಟೆಯಲ್ಲಿ ಭಾಳ ಕಡಿಮೆ ರೇಟಿಗೆ ನಮ್ಮ ಮಾಲು ಮಾರಾಟ ಆಗ್ತಾ ಇದೆ. ವಿಶೇಷವಾಗಿ ಈರುಳ್ಳಿಯನ್ನು ಸ್ಟಾಕ್ ಇಡ್ಲಿಕ್ಕೆ ಬರೋದೇ ಇಲ್ಲ. ಈ ಥರ ನಾವು ಯಾವ ಕಾಯಿಪಲ್ಯ ಮತ್ತೊಂದು ಏನು ಬೆಳೆದಿರ್ತೇವೆ ಅವುಗಳನ್ನು ಯಾರೂ ರೈತರು ಸಂಗ್ರಹ ಮಾಡ್ಕೊಂಡು ಇಡ್ಲಿಕ್ಕೆ ಬರೋದಿಲ್ಲ. ಆ ಕಾರಣ ಭಾಳ ಸಂಕಷ್ಟ ಪರಿಸ್ಥಿತಿಯಲ್ಲಿದ್ದೇವೆ. ಏನು ಖರ್ಚು ಮಾಡಿದ್ದೇವೆ ನಾವು, ಅದು ಬೀಜಕ್ಕಾಗಿರ್ಬೋದು, ಗೊಬ್ಬರಕ್ಕಾಗಿರ್ಬೋದು, ಕಳೆ ತೆಗೆಯೋದಕ್ಕಾಗಿರ್ಬೋದು, ಒಕ್ಕಲಿ ಮಾಡೋದಕ್ಕಾಗಿರ್ಬೋದು, ಯಾವುದಕ್ಕೆ ನಾವು ಖರ್ಚು ಮಾಡಿದ್ದೇವೆ ಆ ಖರ್ಚು ಕೂಡ ಇವತ್ತಿನ ದಿವಸ ನಮಗೆ ವಾಪಸ್ ಬರಲಾರ್ದಂಥ ಒಂದು ಪರಿಸ್ಥಿತಿನಲ್ಲಿ ನಾವೆಲ್ಲ ರೈತರಿದ್ದೇವೆ. ಇಂಥ ಸಂಕಟ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥ ರೈತರಿಗೆ ಶೀಘ್ರವಾಗಿ ಅದು ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಕೂಡಲೇ ರೈತರ ಕಣ್ಣೀರನ್ನು ಒರೆಸೋದಕ್ಕೋಸ್ಕರ ಮಾರುಕಟ್ಟೆಯಲ್ಲಿ ಈರುಳ್ಳಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಿ ಖರೀದಿ ಕೇಂದ್ರವನ್ನು ಶೀಘ್ರವಾಗಿ ಪ್ರಾರಂಭ ಮಾಡಬೇಕು ಹಾಗೆ ಅನ್ನುವಂಥ ಆಗ್ರಹವನ್ನು ನಾನು ಈ ಮೂಲಕ ಮಾಡಲಿಕ್ಕೆ ಬಯಸ್ತೇನೆ. ವೆಂಕಟೇಶ್ ಕುಲಕರ್ಣಿ, ರೈತಪರ ಹೋರಾಟ ವೇದಿಕೆ.